ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ಕಾರ ಸರ್.
ನಮಸ್ಕಾರ ಅಣ್ಣ.
ಹ್ಞೂ.
ಇದೊಂದು ಸ್ವಿಫ್ಟ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್, ಕಳಿಸ್ಕೊಟ್ಟಿದ್ದು.
ಎಷ್ಟು ಮಾಡಲ್ ಇದು?
ಇದು 2006, 7, 8 ಸರ್ ಅದು.
6 7.
ಹಾಂ ಸರ್.
ಓನರ್ ಎಷ್ಟಾಗಿದ್ದಾರೆ?
Owner single owner sir.
Documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ರನ್ನಿಂಗ್ ಇದೆ ಸರ್. ನಾವು ತೊಗೊಂಡಿದ್ದೀವಿ ಸರ್ ಅದು ಗಾಡಿ.
ಹಾಂ.
ನಮ್ಗೆ ಇಲ್ಲಿ ಹಳ್ಳಿ ಇದ್ರೊಳಗೆ ನಮ್ಗೆ ಅದು ಕಾರ್ ಯೂಸ್ ಆಗಲ್ಲ ಸರ್, ನಮ್ಗೆ ಗೂಡ್ಸ್ ಬೇಕಾಗತ್ತೆ ಸರ.
ಹಾಂ ಹಾಂ
ಹಾಗಾಗಿ ಇದ್ರ ನಮ್ಗೆ ಅವಶ್ಯ ಇಲ್ಲ ಸರ್. ಯಾವಾಗಾರ ಒಂದಿನ ತಿಂಗ್ಳದಾಗ ಒಂದಿನ ತೆಗಿದಾದ್ರೆ ನಮ್ಗೆ ಅದು ಅವಶ್ಯ ಬೀಳುದಿಲ್ಲ ಸರ.
ಓಕೆ ಓಕೆ, ಲೋನ್ ಏನಾರು ಐತಾ ಗಾಡಿ ಮೇಲೆ?
ಲೋನ್ ಏನಿಲ್ಲ ಸರ್.
ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರು?
ಫೀಚರ್ಸ್ ಎಲ್ಲ ಇದದ ಸರ್, ನಮ್ಗೆ ಅಷ್ಟೊಂದು ಅದ್ರ ಗಾಡಿಯಾಗ ಇದಿಲ್ಲ ಸರ, ಎಲ್ಲ ಓಕೆ ಐತೆ sir.
ಅವೆಲ್ಲ power window, power steering?
ಹಾಂ, ಎಲ್ಲ ಓಕೆ.
ಸಿಸ್ಟಮ್ ಎಲ್ಲ ಇದೆಯಾ?
ಹಾಂ.
ಯಾವುದು VDIನ VXIನ?
SI.
ಇದು ಡೀಸೆಲ್ ಪೆಟ್ರೋಲ್ ಇದೆ ಗಾಡಿ?
Petrol sir.
Petrol VXI.
ಹಾಂ ಸರ್.
ಓಕೆ ಓಕೆ, ಗಾಡಿ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಾ?
ಎಲ್ಲ ಓಕೆ ಐತೆ ಸರ್. ಎಲ್ಲ ನಾವು ತೊಗೊಂಡ ಮ್ಯಾಗ ನಮ್ಮ ಮಾವಾರು ಅವರು ಒಂದು ಮೂರು ಕಾರ್ ಅವರು ಏರ್ಪೋರ್ಟಿಗೆ ಹೊಕ್ಕವ್ ಸರ, ಅವ್ರನ್ನ ಕರ್ಕೊಂಡು ಹೋಗಿ ಅವರು ನಾವು ಕೂಡ ತೊಗೊಂಡಿವಿ ಸರ.
ಹಾಂ, Okay okay.
ಮತ್ತು ಅವರು ಹೋಗಿ ನಿನಗೆ ಅಲ್ಲಿ ಹಳ್ಳ್ಯಾಗ ಇದಾಗೋದಿಲ್ಲ ಅಂತೇಳಿ ಮತ್ತು ಅವರು ಎಲ್ಲ ಓಕೆ ಮಾಡಿಸ್ಕೊಟ್ರು ಗಾಡಿ.
ಓಕೆ ಓಕೆ, ಇದು ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹಾಂ, ಎಲ್ಲ ಓಕೆ ಸರ್.
ಎಷ್ಟು ಕೊಡ್ತದೆ ಮೈಲೇಜ್ ಇವಾಗ ಗಾಡಿ?
ಏನು ಒಂದು ಮೈಲೇಜ್ ಒಂದು 23 ಬರ್ತದೆ ಸರ್.
ಡೆಂಟು ಕ್ರಾಚಸ್ ಏನಿಲ್ಲ ಗಾಡಿಯಲ್ಲಿ?
ಏನಿಲ್ಲ ಸರ್. ರೀಪೇಂಟ್ ಏನು ರೀಪೇಂಟ್ ಸತ್ಯಕ್ಕೆ ಆಗಲ್ಲ ಸರ್.
ಹಾಂ ಹಾಂ, ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಏನದು ಇದು ಸರ್ ಗದಗ ಜಿಲ್ಲಾ ರೋಣ ತಾಲೂಕು ಸರ್.
ಗದಗ ಜಿಲ್ಲೆ ರೋಣ ತಾಲೂಕು.
ಹಾಂ, ಇಲ್ಲಿ ಅಬ್ಬಿಗೇರಿ ಸರ್.
ಎಷ್ಟು ಹೇಳ್ತೀರಣ್ಣ ರೇಟ್ ಇದಕ್ಕೆ?
ಇದು ನಮ್ಗೆ 2.30 ಬಿದ್ದೈತೆ ಸರ್ ಅದು.
ಹಾಂ,
ನೋಡಿ ಏನೋ ಸ್ವಲ್ಪ 5,000 ಹೆಚ್ಚು ಕಡಿಮೆ ಅಷ್ಟ ಮಾಡಿ ಕೊಡ್ಬೇಕು.
ಒಂದು 5,000 ಅಣ್ಣ, ಅಲ್ಲಿಗೆ 2.30, 2.25?
ಹಾಂ ಹಾಂ ಸರ್, 2.25.
2.25 ಫೈನಲಾ?
ಹಾಂ ಸರ್. ಅಂದ್ರೆ ಗಾಡಿ ಒಟ್ಟು ಏನು ಇದಿಲ್ಲ ಸರ್, ಪೇಂಟ್ ಹೆಂಗೆ ಹೊಸದು ಐತೆ ಹಂಗೆ ಐತೆ ಸರ್. ಅದು ಒಳಗೆ ಸೀಟ್ ಗೀಟ್ ಎಲ್ಲ ಎಲ್ಲ ಓಕೆ ಐತೆ ಸರ್.
ಓಕೆ ಓಕೆ, ಆಯ್ತು. ಅವ್ರು 2.25, 2,20,000.
ಟಯರನು ಹೊಸವು ಸರ್.
ಹಾಂ ಹಾಂ,
ಏನು ಖರ್ಚಿಲ್ಲ ಸರ್ ಅದ್ರ.
ಇದು 2.25 ಫೈನಲ್ ಏನು ನೆಗೋಷಿಯಬಲ್ ಆಗ್ತದ?
2.25 ನಿಮ್ಮ ಇದ್ರ ಕಡೆಯಿಂದ ಬಂದ್ರೆ ಇನ್ನೊಂದು 5 ಬಿಡ್ತೀವಿ ಸರ್ ಅಷ್ಟೇ ಸರ್ ಲಾಸ್ಟ್.
ಇನ್ನೊಂದು 5,000 ಬಿಡ್ತೀವಿ, 2.20 ಫೈನಲ್.
ಹಾಂ ಹಾಂ ಸರ್, ಈಗ ನಮ್ಮ ಹೆಸರ್ಲೆ CC ತಕೊಂಡಿವಿ ಸರ್ ಅದನ್ನ.
ಹೌದಾ?
ಅಷ್ಟೇ. ಈಗ ಅವರು ಯಾರು ತೊಗೊಂತಾರ ಅವ್ರ ಹೆಸರ್ಲೆ ಮಾಡ್ಕೊಳೋದು ಅಷ್ಟೇ ಸರ್, ಮತ್ತೇನಿಲ್ಲ.
ಓಕೆ ಓಕೆ, ಆಯಿತು. ನಮ್ಮ ಕಡೆಯಿಂದ ಬಂದರೆ ನೀವಾದ್ರೆ ಅಷ್ಟಕ್ಕೆ ಮಾಡ್ಕೊಡಿ ಗಾಡಿ.
ಹಾಂ, ಆಯ್ತು ಸರ್. ಹ್ಞೂ ಹ್ಞೂ ನಮಸ್ಕಾರ.
Thank you.